Hello friends, welcome back to my channel. ಇವತ್ತು ನಾಳೆ ಅಂದರೆ ಸೋಮವಾರದ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳಿಬಿಟ್ಟು ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಎಪಿಸೋಡ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಲೈಕ್ ಮಾಡ್ತಾ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಶ್ರವಣ್ ಅವರು ಭೂಮಿನ ಬಿಡಿಸ್ಬೇಕು ಅಂತ ಹೇಳಿಬಿಟ್ಟು ಈ ಕಡೆ ಕೋರ್ಟ್ನ ಹಾಕೊಂಡು ಕೋರ್ಟ್ ಕಡೆ ಹೋಗ್ತಾ ಇರ್ತಾರೆ. ಹಾಗೆ ಬರ್ತಾ ಇರಬೇಕಾದ್ರೆ ಇನ್ನು ಇದನ್ನು ನೋಡಿದಂಥ ಅಶ್ವಿನಿ ಮತ್ತು ದೇವ್ಯಾನಿ ಅವರು ತಪ್ಪಿಸ್ಬೇಕು ಅಂತ ಹೇಳಿಬಿಟ್ಟು ಅಶ್ವಿನಿ ಇಬ್ಬರು ಸಹ ಪ್ಲ್ಯಾನ್ನ ಮಾಡಿರ್ತಾರೆ. ಆಗ ಅಶ್ವಿನಿ ಈಗ ಶ್ರವಣ್ ಹೋಗೋದನ್ನು ತಪ್ಪಿಸೋದು ಹೇಗೆ ಅಂತ ಹೇಳಿ, ನಿನ್ನ ನಿಜ ಜವಾಬ್ದಾರಿ ಯಾಕೆ ಅಂದರೆ ತಂದೆ ಫೀಲಿಂಗ್ ಜಾಸ್ತಿ ಅಲ್ವಾ, ಅವನಿಗೆ ಅವನ್ನ ಬ್ಲ್ಯಾಕ್ ಮೇಲ್ ಮಾಡಬೇಕು ಅಂತ ಹೇಳಿಬಿಟ್ಟು ಅಶ್ವಿನಿ ಹೇಳ್ಕೊಟ್ಟಿರ್ತಾಳೆ. ದೇವ್ಯಾನಿ ಅಪ್ಪ ನಿಂತ್ಕೊಳ್ಳಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ನನಗೆ ಯಾಕೋ ತುಂಬಾ ತಲೆನೋವ್ತಾ ಇದೆ ಅಪ್ಪ ಅಂದಾಗ, ತಲೆನೋವು ಕಂದ ಈಗ ತಾನೇ ನಾನು ಅಂದಾಗ ಗೊತ್ತಾಗ್ತಿಲ್ವಲ್ಲ ಅಂದಾಗ, ಇನ್ನು ಶ್ರವಣ್ ಅವರು ಇಂಪಾರ್ಟೆಂಟ್ ಕೆಲಸ ಇದೆ ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ, ಇಲ್ಲೇ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡು ಅಂತ ಹೇಳಿಬಿಟ್ಟು ಭೂಮಿ ವಿಚಾರವಾಗಿ ಹೋಗ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಅಶ್ವಿನಿ ಹೇಳಿಬಿಟ್ಟು ಹೋಗ್ತಾ ಇರ್ಬೇಕಾದ್ರೆ ಅಶ್ವಿನಿ ಹೇಳ್ತಾಳೆ, ಪ್ಲೀಸ್ ಅಪ್ಪ ಹೋಗಬೇಡಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಒಂದು ಇಲ್ಲಿ ಅನ್ಸತ್ತೆ ಅಂದಾಗ ಈ ದೇವ್ಯಾನಿ ಇದ್ದವಳು, ಪಾಪ ನೀವೇನು ನೀವೇನಕ್ಕೆ ಹೋಗ್ತಾ ಇದ್ದೀರಾ, ಸತ್ಯ ಬಿಡ್ತಾ ಬಿಡಿಸ್ತಾನೆ ಬಿಡಿ ಅಂತ ಹೇಳ್ತಿರ್ತಾಳೆ. ಸತ್ಯ ಬಿಡಿಸ್ಬೋದು ಅದು ಸೆಕೆಂಡ್ರಿ, ಬಟ್ ನಾನು ಹೋದರೆ ಅಲ್ಲಿ ಒಳ್ಳೇದಾಗಿರ್ಬೋದೇನೋ, ಸೊ ಅದನ್ನು ನಾನು ಹೋಗಿ ಅಲ್ಲಿ ಇರಲೇಬೇಕು, ಇರ್ಬೋದೇನೋ, ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ನನ್ನ ಮಕ್ ನನ್ನವರು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾನೆ ಶ್ರವಣ್. ನಂಗಂತೂ ತುಂಬಾ ಬೇಜಾರಾಗ್ತಿದೆ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಆ ಕಂದನಿಗೆ ಏನಾದರೂ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತಲೂ ಕೂಡ ಹೇಳ್ಕೊತಾ ಇರ್ತಾನೆ. ಇನ್ನು ಬು ದೇವ್ಯಾನಿ ಇದ್ದವಳು ನೋಡ್ತಿರ್ತಾಳೆ, ಎಮರ್ಜೆನ್ಸಿ ಇದೆ ಪಾಪ, ಭೂಮಿಗೆ ಯಾರೂ ಇಲ್ಲ, ತಂದೆ ಇಲ್ಲ, ಮೊದಲೇ ತಾಯಿ ಜೈಲಲ್ಲಿದ್ದಾರೆ, ಇನ್ಯಾರು ಆಗ್ತಾರೆ ಅವಳಿಗೆ ಪಾಪ ಏನೋ ರಾ ರಾಣನ ವಿರುದ್ಧ ಹೋರಾಡಿ ಅಜಿತ್ನ ಈ ಒಂದು ಟ್ರಾನ್ಸ್ಫರ್ನ ವಿರುದ್ಧ ಏನಾದರೂ ಮಾಡಿ ಮುಕ್ತಗೊಳಿಸ್ಬೇಕು ಅಂತ ಹೇಳಿಬಿಟ್ಟು ಹೋಗಿದ್ಲು ಆ ಹುಡುಗಿ. ಈಗ ಅರೆಸ್ಟ್ ಆಗಿಬಿಟ್ಟಿದ್ದಾಳೆ. ಅಜಿತ್ ಈಗ ಏನು ಹೇಗೆ ಬೇಲಿಂದ ಬಿಡಿಸ್ತಾ ಬಿಡಿಸ್ಲಿಲ್ಲ ಅಂದರೆ ಏನಾಗುತ್ತೆ, ಇದರಿಂದ ನಮ್ಮನೆ ಮರ್ಯಾದೆ ಎಲ್ಲ ಹಾಳಾಗುತ್ತೆ ಅಂತ ಹೇಳಿಬಿಟ್ಟು ಅವಳಿಗೆ ಹಿಂದೆ ಮುಂದೆ ಯಾರೂ ಇಲ್ಲ ಅಂತ ಪಾಪ ತುಂಬಾ ಗೊತ್ತಿಲ್ಲ ಗೊತ್ತಿರೋ ಹುಡುಗಿಯವಳು ಈ ಸತಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಹೋಗ್ತೀನಿ ಅಂದ್ಬಿಟ್ಟು ನೀನು ಹೇ ಶ್ರವಣ್ ಹೇಳ್ತಾ ಇರ್ತಾನೆ. ಆಗ ದೇವ್ಯಾನಿ ಜೊತೆ ಅಶ್ವಿನಿ ಕೂಡ ನಾಟಕನ ಮಾಡ್ತಿರ್ತಾಳೆ. ಅವನಿಗೆ ಅವಳು ಕಂಡ್ರೆ ಎಲ್ಲಿದ್ರೂ ಪ್ರೀತಿ, ಆದರೂ ಇವನು ಹಿಂದೆ ಬಿಟ್ಟರೆ ಭೂಮಿ ಹೀಗೆ ಬಿಟ್ಟರೆ ಭೂಮಿಗೆ ಇನ್ನೂ ಹತ್ತಿರ ಆಗ್ಬಿಡ್ತಾನೆ ಅಂತ ಹೇಳಿಬಿಟ್ಟು ದೇವ್ಯಾನಿ ಕೂಡ ಒಂದು ಪ್ಲಾ ಮಾಸ್ಟರ್ ಪ್ಲ್ಯಾನ್ನ ಮಾಡ್ತಿರ್ತಾಳೆ. ಹೆಂಡತಿ ಇದ್ರೂ ಇಬ್ಬರು ಸೇರಿ ಭೂಮಿ ಇಲ್ಲಿರೋದು ಸರಿಯಲ್ಲ, ಹೋಗ್ಬಿಡು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಕ್ಕ ಇದೇನಿದು ಈ ಥರ ಹೇಳ್ತಾ ಇದ್ದೀರಾ, ಇಲ್ಲಿ ಎಲ್ರಿಗೂ ಒಂದೇ ನ್ಯಾಯ, ಸಾಹೇಬ್ರ ಸಾಹೇಬ್ರನ್ನ ಏನು ಅಂದ್ಕೊಂಡಿದ್ದೀರಾ ನೀವು, ಸಾಹೇಬರು ಒಬ್ಬೊಬ್ಬರನ್ನ ಯಾವುದೇ ಕಾರಣಕ್ಕೂ ಬಿಡಿಸಲ್ಲ, ಅವ್ರ ಅವರೆಲ್ರಿಗೂ ಕೂಡ ಬೇಲ್ನ ತಂದೆ ತರ್ತಾರೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ತಲೆ ಕೆಡಿಸ್ಕೋಬೇಡಿ ಅಕ್ಕ ಅಂತ ಹೇಳಿಬಿಟ್ಟು ಭೂಮಿ ಸಮಾಧಾನ ಮಾಡ್ತಿರ್ತಾಳೆ. ನಮ್ಮ ಸಂಗೀತ ಅವರು ಕೂಡ ಅಲ್ಲಿ ಅಜಿತ್ ಇಬ್ಬರೂ ಕೂಡ ಅಲ್ಲೇ ಬಂದಿರ್ತಾರೆ. ಹೇಳಿಬಿಟ್ಟು ಕರ್ಕೊಂಡು ಬಂದಿರ್ತಾರೆ. ಹಾಗಲ್ಲ, ಬಿಡೋಕ್ಕಾಗಲ್ಲ, ಬೇಲ್ ಮೇಲೆ ಬಿಡಬೇಕು ಅಂದಾಗ ಸತ್ಯ ನೀನು ಆದಷ್ಟು ಬೇಗ ಬೇಲ್ನ ತಂದುಬಿಡು ಅಂದಾಗ ಸಂಗೀತಮ್ಮ ನಾನೀಗ ಹೋಗ್ತಾ ಇದ್ದೀನಿ, ನೋಡ್ಕೋತೀನಿ, ಆ ಮನೆಗೆ ಕಳಿಸ್ತೀನಿ ಅಂತ. ಇನ್ನು ಸತ್ಯಣ್ಣ ಹತ್ರ ಸದ್ ಅರ್ಜೆಂಟ್ ಆದಷ್ಟು ಬೇಗ ನಾನು ಅವಳನ್ನ ಹೋಗಿ ಬಿಡಿಸ್ತೀನಿ ಅಂತ ಹೇಳಿ ಮತ್ತು ಇಲ್ಲಿರೋರಿಗೆಲ್ಲರೂ ಹೆಣ್ಮಕ್ಳಿಗೂ ಎಲ್ರಿಗೂ ಸಹ ಬೇಲಾಗಬೇಕು. ಯಾಕಂದರೆ ಹೆಣ್ಮಕ್ಳು ಜೈಲಲ್ಲಿರೋದು ಸೇಫಲ್ಲ, ಮತ್ತು ಕೆಟ್ಟ ಕಳಂಕ ಉಳಿಸ್ಬಿಡ್ತಾರೆ. ಅದಕ್ಕೋಸ್ಕರ ಈ ಪ್ರಪಂಚ ಅಂತ ಹೇಳಿಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ. ಅಜಿತ್ ನೀನು ನನಗೆ ಅದನ್ನು ಹೇಳ್ಕೊ ಹೇಳಕ್ಕೆ ಹೋಗ್ಬೇಡ ಕಣೋ, ಭೂಮಿ ನನ್ನ ನನಗೆ ಮನೆಗೆ ಬರಲೇಬೇಕು, ಅವಳಿಗೆ ಒಳ್ಳೇದಾಗಬೇಕು, ಬೇಗ ಬಿಡಿಸ್ತೀನಿ ಅಂತ ಹೇಳಿಬಿಟ್ಟು ಸತ್ಯ ಅವರು ಅಲ್ಲಿಂದ ಕೋರ್ಟ್ಗೆ ಡೈರೆಕ್ಟ್ ಹೋಗ್ತಾರೆ. ಹಾಗೆ ಹೆಜ್ಜೆ ಹಾಕ್ತಾ ಇರ್ತಾನೆ. ಆಗ ರಾಣಾ ಒಂದು ಪ್ಲ್ಯಾನ್ ಮಾಡ್ತಾನೆ. ಡ್ಯಾಡ್ ಇವಾಗ ಸತ್ಯ ಏನಾದರೂ ಹೋಗಿ ಅಂಕಲ್ ಆ ಸತ್ಯ ಹೋಗಿ ಭೂಮಿನ ಬಿಡಿಸ್ಬಿಟ್ರೆ ನಮ್ಮ ಪ್ಲ್ಯಾನೆಲ್ಲ ಸೇ ವೇಸ್ಟ್ ಆಗಿ ಹೋಗುತ್ತಲ್ಲ ಡ್ಯಾಡ್ ಅಂದಾಗ, ಅದಕ್ಕೆ ನಮ್ಮ ನಿನಗೆ ಹೇಳ್ಕೊಡ್ಬೇಕಾ, ನಾನು ನೀನು ನಿನಗೆ ನೀನು ಅವರಿಗೆ ಹೇಗೆ ಆ್ಯಕ್ಟ್ ಮಾಡ್ತೀಯ, ಈ ರೀತಿ ನಿನ್ನ ಹಿಂದೆ ಬರ್ತಾ ಇರ್ತಾನೆ ಅಂದ್ಬಿಟ್ಟು ಈ ರಾಣ ಹೇಳ್ತಾ ಇರ್ತಾನೆ. ಗುಡ್ ಐಡಿಯಾ ಡ್ಯಾಡ್ ಅಂತ ಹೇಳಿಬಿಟ್ಟು ಈ ಸಾಕ್ಷಿ ನಮ್ಮ ಸತ್ಯನಿಗೆ ಫೋನ್ ಕಾಲ್ನ ಮಾಡ್ತಾಳೆ. ಆಗ ಮಾಡೋಕ್ಕೆ ಹೋಗ್ತಾಳೆ. ಆಗ ಸಾಕ್ಷಿ ಫೋನ್ ಬಂದು ಬಂತು. ಆದರೆ ಪ್ರಪಂಚನೇ ಮರೆತು ಬಿಡ್ತಾನೆ ಸತ್ಯ. ಸಾಕ್ಷಿ ಒಳ್ಳೆ ಐಡಿಯಾನೇ ಸಿಕ್ಕಿದೆ ಡ್ಯಾಡ್, ಈಗ ನೋಡು ಅವನಿಗೆ ಫೋನ್ ಮಾಡಿ ಯಾವ ರೀತಿ ಇಲ್ಲಿಗೆ ಬರೋ ಬರ ಹೇಳ್ತೀನಿ ಅಂತ, ಇಲ್ಲಿ ಎಲ್ಲಾದರೂ ಬೇರೆ ಕಡೆ ಮೀಟ್ ಮಾಡೋ ಥರ ಹೇಳ್ತೀನಿ, ಅವನಿಗೆ ಸಂಪೂರ್ಣವಾಗಿ ಈ ಭೂಮಿಗೆ ಒಂದು ಬೇಲ್ ಕೊಡಿಸ್ಬೇಕು ಅನ್ನೋದನ್ನೇ ಮರೆತು ಬಿಡಬೇಕು, ಆ ರೀತಿ ಆ ಲೆವೆಲ್ಗೆ ಮಾಡ್ತೀನಿ ಅಂದಾಗ ಗೋ ಗೋ ಇಟ್ ಮಗಳೇ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾನೆ ರಾಣ. ಆಗ ರಾಣ ಹೇಳಿದ ಮಾತನ್ನ ಕೇಳಿ ಆಗ ಸಾಕ್ಷಿ ಸತ್ಯನ ಫೋನ್ ಮಾಡಿ ಒಂದು ಕಡೆ ಬರ ಹೇಳ್ತಾಳೆ. ಆಗ ರೆಸ್ಟೋರೆಂಟ್ಗೆ ನಾನು ನಾವು ನಿನ್ನ ಜೊತೆ ಹೋಗಿ ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿಬಿಟ್ಟು ಸತ್ಯ ಅವರೇ ಅಂತ ಹೇಳಿದ ತಕ್ಷಣ ಈ ಕಡೆ ಅದು ಸತ್ಯಣ್ಣಂಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಸಾಕ್ಷಿ ಫೋನ್ನ ಕಾಯ್ತಾ ಇರ್ತಾನೆ, ಮಾಡ್ಕೊಂಡು ಫುಲ್ ಹಚ್ಕೊಬಿಟ್ಟಿರ್ತಾನೆ. ಅಯ್ಯೋ ಏನು ಮಾಡೋದು ಈಗ, ಭೂಮಿ ಬೇರೆ ಜೈಲಲ್ಲಿದ್ದಾಳಲ್ಲ ಅಂತ ಹೇಳಿಬಿಟ್ಟು ಮೊದಲು ಸಾಕ್ಷಿ ಅವರು ಏನು ಕರ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಅದನ್ನು ನೋಡೋಣ ಅಂತ ಹೇಳಿಬಿಟ್ಟು ಸಾಕ್ಷಿ ಕಡೆಗೆ ಹೊರಟ್ಬಿಡ್ತಾನೆ ಸತ್ಯಣ್ಣ. ಈ ಕಡೆ ಭೂಮಿ ಮತ್ತು ಲಕ್ಷ್ಮಿ ಎಲ್ಲರೂ ಸಹ ಮುಸ್ಸಂಜೆ ಆಗ್ತಾ ಇರುತ್ತೆ. ಇದೇನಿದು ಭೂಮಿ ಸತ್ಯಣ್ಣ ಇನ್ನೂ ಬರಲೇ ಇಲ್ವಲ್ಲ, ನಮಗಂತೂ ತುಂಬ ಭಯ ಆಗ್ತಿದೆ, ಇವತ್ತೆಲ್ಲ ಜೈಲಲ್ಲೇ ಉಳಿಬೇಕು ಏನೋ ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳಿಬಿಟ್ಟು ಗಾಬರಿ ಆಗ್ತಾ ಇರ್ತಾರೆ. ಲಕ್ಷ್ಮಕ್ಕ ಇದೇನು ಸತ್ಯಣ್ಣ ಇನ್ನೂ ಬರಲೇ ಬರ್ಬೋದು ಇರಿ, ಸ್ವಲ್ಪ ಲೇಟ್ ಆಗಿದೆ, ಸ್ವಲ್ಪ ವೇಟ್ ಮಾಡೋಣ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ ಭೂಮಿ. ಆಗ ಭೂಮಿ ಇಷ್ಟೊತ್ತಾ ಇಷ್ಟೊತ್ತಾಗಲೇ ಸತ್ಯಣ್ಣ ಬರಬೇಕಾಗಿತ್ತು, ಏನೋ ಪ್ರಾಬ್ಲಮ್ ಆಗಿರಬೇಕು, ಒಂದು ಸತಿ ಫೋನ್ ಮಾಡಿ ಕೇಳ್ತೀನಿ ಅಂತ ಹೇಳಿಬಿಟ್ಟು ಅಜಿತ್ ಅವರು ಫೋನ್ ಮಾಡ್ತಾ ಇರ್ತಾರೆ ಸತ್ಯಂಗೆ. ಸತ್ಯ ಎಲ್ಲಿರ್ತಾನೆ? ಸಾಕ್ಷಿ ಜೊತೆ ಲವ್ ಮೂಡಲ್ಲಿ ಸತ್ಯ ಇರ್ತಾನೆ. ಆದರೆ ಸಾಕ್ಷಿ ಹಸಿ ಹಸಿಯೋ ಕಾಳನ್ನು ಹೆಸಿಯೋ ಕಾಳನ್ನ ಹಾಯ್ ಕೊಟ್ಟು ತಿನ್ನೋಕ್ಕೆ ಸಾಕ್ಷಿ ಸತ್ಯ ಹೋಗಿರ್ತಾನೆ. ಸತ್ಯನೇ ಫೋನ್ ಮಾಡಿ ಸತ್ಯನ ಎಲ್ಲಿದ್ದೀರಾ ನೀವು ಅಂತ ಹೇಳಿ ಕೇಳೋಕ್ಕೆ ಹೋಗ್ತಾನೆ ಅಜಿತ್. ಆದರೆ ಫೋನೇ ಪಿಕ್ ಆಗಲ್ಲ. ಇನ್ನು ಕೋರ್ಟ್ ಫೋನ್ ಮಾಡಿ ಕೇಳ್ತಾ ಇರ್ತಾರೆ. ಈ ಕಡೆ ಬಂದಿದ್ರೆ ಸತ್ಯ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆದರೆ ಸತ್ಯನ ಅಂತದಾಗ ಅಂತಂದಾಗ ನೋಡಿ ನೋಡಿ ಇವತ್ತು ಬಂದಿಲ್ಲ ಇಲ್ಲಿಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಎಂಟ್ರಿ ಆಗಿರ್ಬೋದು ಆಗಿರುತ್ತಲ್ಲ ನೋಡಿ ಹೇಳ್ತಾರೆ. ಯಾರೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ಇನ್ನು ಅಜಿತ್ ತುಂಬಾ ಬೇಜಾರಾಗ್ಬಿಡ್ತಾನೆ. ಭೂಮಿಗೆ ಸತ್ಯಣ್ಣ ಕೋರ್ಟ್ ಕಡೆ ಹೋಗ್ಲಿಲ್ವಂತೆ ಅಂದಾಗ, ಹೌದಾ ಸತ್ಯಣ್ಣ ಕೋರ್ಟ್ ಕಡೆಗೆ ಹೋಗಿಲ್ಲ ಅಂದರೆ ಮತ್ತು ನಮ್ಮನ್ನು ಬಿಡಿಸೋದು ಯಾರು ಅಂದಾಗ, ನನಗೆ ಇದೇ ಗೊತ್ತಾಗ್ತಾ ಇಲ್ಲ ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಸತ್ಯಣ್ಣ ಅಂತ ಹೇಳಿಬಿಟ್ಟು ಈ ಕಡೆ ಮಾತಾಡಿಕೊಂಡು ಹೋಗಿ ಹೋಗ್ಬೇಕಾದ್ರೆ ಹೋಗಿದ್ದು ಎಲ್ಲೋದ್ರು ಅಂತಲೇ ಗೊತ್ತಾಗ್ತಿಲ್ಲ, ಏನೋ ಮುಚ್ಚಿಡ್ತಿದ್ದಾರೆ ನನ್ನ ಹತ್ರ ಅನಿಸುತ್ತೆ ಅಂದ್ಬಿಟ್ಟು ಅಜಿತ್ ಯೋಚನೆ ಮಾಡ್ತಿರ್ತಾನೆ. ತುಂಬ ತಲೆ ಕೆಡಿಸ್ಕೊಂಡಿರ್ತಾನೆ. ಹಾಗೆ ಇನ್ಯಾರು ದಿಕ್ಕಿಲ್ಲ ಭೂಮಿಗೆ, ಈ ಶ್ರವಣ್ ಸಾಹೇಬ್ರೆ ದಿಕ್ಕು ಅವರೇ. ಯಾಕಂದರೆ ಶ್ರವಣ್ ಮನೆಯಿಂದನೇ ಈ ಕಡೆ ಕೋರ್ಟ್ಗೆ ಹೋಗಿ ಅಲ್ಲಿಂದ ಅಜಿತ್ ಅರ್ಜಿನ ತಗೊಂಡು ಡೈರೆಕ್ಟಾಗಿ ಸ್ಟೇಷನ್ಗೆ ಬರ್ತಾರೆ. ಶ್ರವಣ್ ಅವರು ಇನ್ನು ಭೂಮಿ ಹತ್ರ ಶ್ರವಣ್ ನೋಡಿ ತುಂಬಾ ಶಾಕ್ ಆಗುತ್ತೆ. ಹಾಗೆ ದೊಡ್ಡ ಸಾಹೇಬ್ರೆ ಅಂದಾಗ ವಾ ಮಾವ ಕೋರ್ಟ್ಗೆ ಹೋಗಿ ನೀವು ಅರ್ಜಿ ತಂದ್ರ ಅಂತ ಹೇಳಿಬಿಟ್ಟು ಬೇಲ್ ತಂದ್ರ ಅಂತ ಹೇಳಿಬಿಟ್ಟು ತಂದಿರಬೇಕು ತಂದಿರಬಹುದು ಅಂತ ಹೇಳ್ಬಿಟ್ಟು ಅಜಿತ್ನ ನೋಡಿ ತುಂಬ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ಶ್ರವಣ್ ಅವ್ರು ಬಿಡಿಸ್ತಾರಾ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನು ಭೂಮಿಗೆ ಖುಷಿ ಆಗ್ತಾ ಇರುತ್ತೆ. ಈ ಸಂಬಂಧ ಇನ್ನು ಗಟ್ಟಿ ಆಗುತ್ತಾ ಇಲ್ಲಾಂದರೆ ಅಲ್ಲಿ ಮುರಿದು ಬೀಳುತ್ತಾ, ಅಲ್ಲಿ ಮಧ್ಯದಲ್ಲಿ ಮಾಸ್ಟರ್ ಪ್ಲ್ಯಾನ್ ಏನಾದರೂ ಮಾಡ್ತಾರಾ ಯಾರು, ದೇವ್ಯಾನಿ ಹಾಗೆ ಅಶ್ವಿನಿ ಮಾಡುವಂಥ ಮಾಸ್ಟರ್ ಪ್ಲ್ಯಾನ್ ಏನಾದರೂ ವರ್ಕ್ ಆಗುತ್ತಾ ಅಂತ ಹೇಳಿಬಿಟ್ಟು ಅಪ್ಕಮಿಂಗ್ ವೀಡಿಯೋಸಲ್ಲಿ ನೋಡೋಣ. ನಿಮಗೆ ವೀಡಿಯೋಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.